ಹಾ, ಬಾ ಇಲ್ಲಿ.
ನೀವು ಒಳ್ಳೆಯವರು.
ನಾನು ಒಳ್ಳೆಯವನು, ಅವ್ನ್ ಕೆಟ್ಟವನಲ್ಲ. ಇನ್ನೇನ್ ಹೇಳ್ಬೇಕು? ಬಾ ಇಲ್ಲಿ. ಏ, ನೀ ಬಾರ ಇಲ್ಲಿ.
ಬಗ್ಗೆ ಮಾತಾಡಿದ್ರು.
ಲೇ, ನೀ ಬಾರ ಇಲ್ಲಿ. ಲೇ, ಬಾರ ಇಲ್ಲಿ. ಟೋಪಿ ಹಾಕೊಂಡು ಹಿಂದೆ ನಿಂತ್ಕೊಂಡು ಮಾತಾಡೋದಲ್ಲ, ಬಾರ ಇಲ್ಲಿ.
ಅಲ್ಲಣ್ಣ, ನೀವು ಒಳ್ಳೆಯವರು, ಅವ್ರ ಬಗ್ಗೆ ನೀವು ಒಳ್ಳೆಯವರಲ್ಲ, ಅದಕ್ಕೆ ನೀವು
ಹಾ, ಅಲ್ಲ ಮಸೀದಿನಾಗಿರೋದು ಇಲ್ಲಿ, ಬಾ ಇಲ್ಲಿ. ಹಾ ಹಾ ಹಾ, ಯಾರು ಒಳ್ಳೆಯವ್ರ? ಏನ್ ನಾನು ಹೇಳೋ ಬೋರ್ಡ್ ಹಾಕೊಂಡಿದ್ದೀನ?
ನಮ್ಗೆ ಅನ್ಕೊಂಡೈತಣ.
ಏಯ್, ನಾನು ಹೇಳೋದು ಕೇಳಿಲ್ಲಿ. ನಮ್ ಬಾಯಾಗ ಬರೋ ಮಾತು ಯಾಕೆ ಹಿಂಗ್ ಬರ್ತೈತ ಅಂದ್ರೆ, ನಮ್ಮನ್ನ ಎಷ್ಟ್ ಅಂತಿರೋದು, ಎಷ್ಟಣ್ಣ ಅಂದಿರೋದು ಈ ಲೋಫರ್ ನನ್ ಮಕ್ಳ.
ಇವ್ರ ಜಾಗದಲ್ಲಿ ನಿಂತು ಮಾತಾಡ್ಬೇಕಪ್ಪ.
ಆ ಅನ್ನನ ಹಸು ಮಾಂಸ ಹಾಕಿ ಮಾತಾಡ್ತಾರೆ ಅಂದೆ.
ಇವ್ ಇವ್ರ ಜಾಗದಲ್ಲಿ ನಿಂತು ಮಾತಾಡ್ತಾ
ಇವಾಗ ನೀನ್ ಬಂದು ಇವಾಗ ತಿನ್ನಲ್ಲ ಹೊಸಕೋಟೆ ನಾಕ್ ಬಿರಿಯಾನಿ, ಹಸು ಮಾಂಸ ತಿಂತೀಯ ನೀನ?
ಇಲ್ಲ ಇಲ್ಲ, ಅವ್ರ ಕಚಡ ಬಿಡ್ರಲ್ಲ, ಅವ್ರ ಬಗ್ಗೆ ಮಾತಾಡಿದ್ರೆ ನಾವು ಕಚಡ.
ಅದ್ ಕೊಡೋ ಉತ್ತರ ಇಲ್ಲ. ಆ ಇವಾಗ ಅವ್ರ ಬಗ್ಗೆ ನಾನು ಹೇಳ್ಬಾರ್ದಾ?
ನೀವೇ ಒಂದ್ಸಲ ಹೇಳಿದ್ರಿ ಕಚಡಗಳ ಬಗ್ಗೆ ಮಾತಾಡಿದ್ರೆ
ಏನಂತ? ಎಷ್ಟ್ ಸಲಿ ಎಷ್ಟ್ ಸಲಿ ಇವಾಗ ನನ್ನ ಬಗ್ಗೆ ಮಾತಾಡೋ, ನಾನು ಸುಮ್ನೆ ಇದ್ದೆ. ನಮ್ಮ ಅಕ್ಕಪಕ್ಕದವ್ರ ಬಗ್ಗೆ ಸೀನಣ್ಣ ಕೇಳಿದಾಗ ಸುಮ್ನೆ ಇದ್ರು. ಆ ಒಂದ್ಸಲಿ ಸರಿ, ಹತ್ ಸಲಿ ಸರಿ, ತಿನ್ನೋ ಊಟದ ಸಮೇತವಾಗಿ ಮಾತಾಡ್ದವಾಗ ನಾನು ಸುಮ್ನೆ ಇದ್ದವಾಗ ಏನಾಗ್ತದೆ? ಇವಾಗ ಬ್ರೋಸನ್ ಬಗ್ಗೆ ಹಾಕ್ತಾರೆ ನಾಳೆ, ಇವನು ಕದ್ಕೊಂಡ್ ಬರ್ತಾನೆ ಮಹಾರಾಷ್ಟ್ರನಾಗ ಅಂತ. ಹೌದಾ ಇಲ್ಲ? ಇವಾಗ ನೋಡ್ಕೊ, ನೆಕ್ಸ್ಟ್ ಟಾರ್ಗೆಟ್ ಬ್ರೋಸ್ ಅಂತ ಬರ್ತದೆ. ಹಾ, ಯಾಕಂದ್ರೆ ಇಲ್ಲಿ ಮಾಡಿರೋದಲ್ಲ ವಿಡಿಯೋ. ಹಾ, ಏನ್ ಹೇಳ್ತೀನಿ ಗೊತ್ತಾ? ಯೂತ್ ಹೆಂಗಿರ್ಬೇಕು ಗೊತ್ತಾ? ನಾಳೆನೇ ಸತ್ತೋಗ್ಲಿ, ಯಾವನ್ಗೂ ಶಾಶ್ವತ ಅಲ್ಲ ಈ ಬದುಕು. ನಾಳೆನೇ ಸತ್ತೋದ್ರು ನ್ಯಾರವಾಗಿ ಬದುಕ್ಬೇಕು ಅಷ್ಟೇ ನಾನು ಹೇಳೋದು ಎಲ್ರಿಗೂ. ಅರ್ಥ ಆಯ್ತಾ? ಹಾ, ನಾವೇನು ಬೇಕಾಗಿ ನಾವು ಕೇಳ್ಕೊಂಡೋಗಿದ್ರ?
ಅವ್ರು ಬರ್ತವ್ರೆ.
ಹಾ
ಅಲ್ಲಪ್ಪ, ಇನ್ನೊಂದು, ಇವ್ ಇವ್ ಸಂತೋಷ್ ಬಗ್ಗೆ ಎಲ್ಲ ವಿಡಿಯೋ ಮಾಡೋರಲ್ಲ.
ಹಾ, ಬಾ ಇಲ್ಲಿ.
ನೀವು ಒಳ್ಳೆಯವರು.
ನಾನು ಒಳ್ಳೆಯವನು, ಅವ್ನ್ ಕೆಟ್ಟವನಲ್ಲ. ಇನ್ನೇನ್ ಹೇಳ್ಬೇಕು? ಬಾ ಇಲ್ಲಿ. ಏ, ನೀ ಬಾರ ಇಲ್ಲಿ.
ಬಗ್ಗೆ ಮಾತಾಡಿದ್ರು.
ಲೇ, ನೀ ಬಾರ ಇಲ್ಲಿ. ಲೇ, ಬಾರ ಇಲ್ಲಿ. ಟೋಪಿ ಹಾಕೊಂಡು ಹಿಂದೆ ನಿಂತ್ಕೊಂಡು ಮಾತಾಡೋದಲ್ಲ, ಬಾರ ಇಲ್ಲಿ.
ಅಲ್ಲಣ್ಣ, ನೀವು ಒಳ್ಳೆಯವರು, ಅವ್ರ ಬಗ್ಗೆ ನೀವು ಒಳ್ಳೆಯವರಲ್ಲ, ಅದಕ್ಕೆ ನೀವು
ಹಾ, ಅಲ್ಲ ಮಸೀದಿನಾಗಿರೋದು ಇಲ್ಲಿ, ಬಾ ಇಲ್ಲಿ. ಹಾ ಹಾ ಹಾ, ಯಾರು ಒಳ್ಳೆಯವ್ರ? ಏನ್ ನಾನು ಹೇಳೋ ಬೋರ್ಡ್ ಹಾಕೊಂಡಿದ್ದೀನ?
ನಮ್ಗೆ ಅನ್ಕೊಂಡೈತಣ.
ಏಯ್, ನಾನು ಹೇಳೋದು ಕೇಳಿಲ್ಲಿ. ನಮ್ ಬಾಯಾಗ ಬರೋ ಮಾತು ಯಾಕೆ ಹಿಂಗ್ ಬರ್ತೈತ ಅಂದ್ರೆ, ನಮ್ಮನ್ನ ಎಷ್ಟ್ ಅಂತಿರೋದು, ಎಷ್ಟಣ್ಣ ಅಂದಿರೋದು ಈ ಲೋಫರ್ ನನ್ ಮಕ್ಳ.
ಇವ್ರ ಜಾಗದಲ್ಲಿ ನಿಂತು ಮಾತಾಡ್ಬೇಕಪ್ಪ.
ಆ ಅನ್ನನ ಹಸು ಮಾಂಸ ಹಾಕಿ ಮಾತಾಡ್ತಾರೆ ಅಂದೆ.
ಇವ್ ಇವ್ರ ಜಾಗದಲ್ಲಿ ನಿಂತು ಮಾತಾಡ್ತಾ.
ಇವಾಗ ನೀನ್ ಬಂದು ಇವಾಗ ತಿನ್ನಲ್ಲ ಹೊಸಕೋಟೆ ನಾಕ್ ಬಿರಿಯಾನಿ, ಹಸು ಮಾಂಸ ತಿಂತೀಯ ನೀನ?
ಇಲ್ಲ ಇಲ್ಲ, ಅವ್ರ ಕಚಡ ಬಿಡ್ರಲ್ಲ, ಅವ್ರ ಬಗ್ಗೆ ಮಾತಾಡಿದ್ರೆ ನಾವು ಕಚಡ.
ಅದ್ ಕೊಡೋ ಉತ್ತರ ಇಲ್ಲ. ಆ ಇವಾಗ ಅವ್ರ ಬಗ್ಗೆ ನಾನು ಹೇಳ್ಬಾರ್ದಾ?
ನೀವೇ ಒಂದ್ಸಲ ಹೇಳಿದ್ರಿ ಕಚಡಗಳ ಬಗ್ಗೆ ಮಾತಾಡಿದ್ರೆ
ಏನಂತ? ಎಷ್ಟ್ ಸಲಿ ಎಷ್ಟ್ ಸಲಿ ಇವಾಗ ನನ್ನ ಬಗ್ಗೆ ಮಾತಾಡೋ, ನಾನು ಸುಮ್ನೆ ಇದ್ದೆ. ನಮ್ಮ ಅಕ್ಕಪಕ್ಕದವ್ರ ಬಗ್ಗೆ ಸೀನಣ್ಣ ಕೇಳಿದಾಗ ಸುಮ್ನೆ ಇದ್ರು. ಆ ಒಂದ್ಸಲಿ ಸರಿ, ಹತ್ ಸಲಿ ಸರಿ, ತಿನ್ನೋ ಊಟದ ಸಮೇತವಾಗಿ ಮಾತಾಡ್ದವಾಗ ನಾನು ಸುಮ್ನೆ ಇದ್ದವಾಗ ಏನಾಗ್ತದೆ? ಇವಾಗ ಬ್ರೋಸನ್ ಬಗ್ಗೆ ಹಾಕ್ತಾರೆ ನಾಳೆ, ಇವನು ಕದ್ಕೊಂಡ್ ಬರ್ತಾನೆ ಮಹಾರಾಷ್ಟ್ರನಾಗ ಅಂತ. ಹೌದಾ ಇಲ್ಲ? ಇವಾಗ ನೋಡ್ಕೊ, ನೆಕ್ಸ್ಟ್ ಟಾರ್ಗೆಟ್ ಬ್ರೋಸ್ ಅಂತ ಬರ್ತದೆ. ಹಾ, ಯಾಕಂದ್ರೆ ಇಲ್ಲಿ ಮಾಡಿರೋದಲ್ಲ ವಿಡಿಯೋ. ಹಾ, ಏನ್ ಹೇಳ್ತೀನಿ ಗೊತ್ತಾ? ಯೂತ್ ಹೆಂಗಿರ್ಬೇಕು ಗೊತ್ತಾ? ನಾಳೆನೇ ಸತ್ತೋಗ್ಲಿ, ಯಾವನ್ಗೂ ಶಾಶ್ವತ ಅಲ್ಲ ಈ ಬದುಕು. ನಾಳೆನೇ ಸತ್ತೋದ್ರು ನ್ಯಾರವಾಗಿ ಬದುಕ್ಬೇಕು ಅಷ್ಟೇ ನಾನು ಹೇಳೋದು ಎಲ್ರಿಗೂ. ಅರ್ಥ ಆಯ್ತಾ? ಹಾ, ನಾವೇನು ಬೇಕಾಗಿ ನಾವು ಕೇಳ್ಕೊಂಡೋಗಿದ್ರ?
ಅವ್ರು ಬರ್ತವ್ರೆ.
ಹಾ.
ಅಲ್ಲಪ್ಪ, ಇನ್ನೊಂದು, ಇವ್ ಇವ್ ಸಂತೋಷ್ ಬಗ್ಗೆ ಎಲ್ಲ ವಿಡಿಯೋ ಮಾಡೋರಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.